ದುನಿಯಾ ವಿಜಿ ಸರ್ ಅಂದ್ರೆ ನನ್ನ ಪ್ರಕಾರ ಫಿನಿಕ್ಸ್ ಇದ್ದಂಗೆ ಯಾಕಂದ್ರೆ ವೇದಿಕೆ ನಿಂತಾಗ ಮೈಕ್ ಕೊಟ್ಟಾಗ ಮಾತಾಡ್ಬೇಕು ಅಂತ ಕೆಲವ್ಗಳು ಮಾತಾಡ್ತಾರೆ ಅದನ್ನು ನನ್ನ ಬಗ್ಗೆ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಏನಿದೆ ಅದನ್ನೇ ಮಾತಾಡ್ತೀವಿ ಯಾಕಂದ್ರೆ ನನ್ನ ದುನಿಯಾ ವಿಜಿ ಸರ್ ಸಂಪರ್ಕ ಬಹಳ ವರ್ಷಗಳಿಂದ ನನಗೆ ಅವರಲ್ಲಿ ಏನು ಬಹಳ ಇಷ್ಟ ಆಗಿತ್ತು ಅಂದರೆ ಯಾರಾದರೂ ಕ್ಯಾಮ್ರಾ ಬಂದಾಗ ನಿಂತಾಗ ಕ್ಯಾಮ್ರಾ ಹಿಂದ್ಗಡೆ ಇರೋರ ಬಗ್ಗೆ ಕಮೆಂಟ್ ಮಾಡೋದು ಬಹಳ ಈಸಿ ಒಬ್ಬ ಪ್ರೊಡ್ಯೂಸರ್ ಆಗಿ ಒಬ್ಬ ಆಗಿ ಒಬ್ಬ ಹೀರೋ ಆಗಿ ಒಬ್ಬ ಪ್ರೇಕ್ಷಕನಾಗಿ ಜವಾಬ್ದಾರಿಯುತವಾಗಿ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ಪ್ರೂವ್ ಮಾಡಿದ್ದಾರೆ ಎಲ್ಲರೂ ಹೇಳ್ತಾರೆ ಎಲ್ಲ ಕೆಲಸ ಎಲ್ಲರೂ ಕೆಲವು ಮಾಡೋಕ್ಕಾಗಲ್ಲ ಅಂತ ಮನ್ಸಿದ್ರೆ ಸಾಕು ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು ಅಂತ ಮಾತಾಡೋರು ಮಾತಾಡ್ತಾ ಇರಲಿ ಹೇಳಿತಾ ಹೇಳಿದ್ದಾಗಲಿ ಬದುಕೋರು ನಾವು ಎಲ್ಲಿದ್ರೂ ಬದುಕೆ ತೋರಿಸ್ತೀವಿ ಅನ್ನೋದಕ್ಕೆ ಒಂದು ನಿದರ್ಶನ ನಮ್ಮ ದುರೀಸ್ ಅದೇ ರೀತಿ ಇವತ್ತು ಈ ಫಂಕ್ಷನಲ್ಲಿ ಅಲ್ಲಿ ದುನಿಯಾ ವಿಜಿತ್ ಸರ್ ಮಗಳು ಅದೇ ರೀತಿ ನಮ್ಮ ರಾಜ್ಕುಮಾರ್ ಇದ್ದಾರೆ ಇನ್ನು ಕೆ ಪಿ ಶ್ರೀಕಾಂತ್ ಸರ್ ನಾನು ಅವ್ರ ಬಗ್ಗೆ ಬಹಳ ಖುಷಿ ಪಡೋದೇನು ಅಂದ್ರೆ ಸಿನಿಮಾ ಪ್ರಮೋಷನ್ ಮಾಡಿದ ಕಲ್ತ ಮಾಡೋದು ಕಲ್ತಿದ್ದೆ ನಾವು ಪಿ ಶ್ರೀಕಾಂತ್ ಸರ್ ಅವ್ರ ವತಿಯಿಂದ ಯಾಕೆಂದ್ರೆ ಪಬ್ಲಿಸಿಟಿ ದರ್ ಇಸ್ ನೋ ಬಿಸ್ನೆಸ್ ಲೈಕ್ ಶೋ ಬಿಸ್ನೆಸ್ ಅಂತಾರಲ್ಲ ಹಂಗೆ ನಿಮ್ಮ ಡಬ್ಬದಲ್ಲಿ ಏನಿದೆ ಏನಿಲ್ಲ ಗೊತ್ತಿಲ್ಲ ಅಲ್ಲಾಡಿಸ್ತಾ ಇರ್ಬೇಕು ಅಷ್ಟೇ ಜನ ತಿರ್ಗಿ ನೋಡ್ಬೇಕು ಯಾವತ್ತು ಅಷ್ಟೇ ಸೀನ್ ನಾವು ಬಿದ್ದಬೇಕು ಯಾವ ಬೀಜ ಏನು ಅಂತ ಅಂತ ಮೊಳಕೆ ಒಡಪಲ್ ಗೊತ್ತಾಗಬೇಕು ಅದು ಯಾವ ಸಸಿ ಅಂತ ಯಾಕೆ ನೆಡವ್ರಿಗೆ ಗೊತ್ತಿರ್ತದೆ ಯಾವ ಸಸಿ ಅಂತ ಆ ವಿಚಾರದಲ್ಲಿ ನಾನು ಕೆ ಪಿ ಶ್ರೀಕಾಂತ್ ಸರ್ಗೆ ನಾನು ಬಹಳ ಗೌರವಿಸ್ತೀನಿ ಅದೇ ರೀತಿ ನಮ್ಮ ಗೆಳೆಯರು ನೀನ ಸಂಸದೇಶ್ವರು ಮತ್ತೆ ಮಾಸ್ಟರ್ ಇದಾರೆ ನಮ್ಮ ವಿನೋದ್ ಮಾಸ್ಟ್ರು ನಮ್ಗೆ ಸೆಟ್ಟಲ್ ಎಲ್ಲ ಬಾಳಿಸಲಿ ತಿನ್ಸಿದ್ರು ಇವಾಗ ದುನಿಯಾ ವಿಜಿತ್ ಸರ್ಗೆ ತಿನ್ನಿಸ್ತೀರ ಅದೇ ರೀತಿ ಇನ್ನ ಅನೇಕ ಸರ್ ನಾನು ನಿಮಗೆ ಮತ್ತೆ ನಮ್ಮ ಮಾಸ್ತಿ ಕನ್ನಡದ ಆಸ್ತಿ ವೇದಿಕೆ ಮಲ್ ಇನ್ನು ಮಾಧ್ಯಮದವರು ಬೇಕಾದಷ್ಟು ಜನ ಇಲ್ಲ ಇದ್ದೀರಿ ಫೋನ್ ಬರಬೇಕಾದ್ರೆ ಕೆಲವೊಬ್ರು ಮಾತಾಡ್ತಾ ಇದ್ರು ಸರ್ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಮಾಡುವಂತ ಏನೋ ನಮ್ಮ ಚೇಂಬರ್ ಅಲ್ಲಿ ಒಂದಷ್ಟು ಜನ ಕೂತಿದ್ದಾರೆ ಎಲ್ಲ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ತರ್ತಾ ಇದಾರೆ ಸ್ಟಾರ್ ರೇಟಿಂಗ್ ಯಾರು ಯಾರಿಗೂ ಕೊಡೋಂಗಿಲ್ಲ ಅಂತ ಹೇಳಿ ಸೊ ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿದೆ ಒಂದು ಸಿನಿಮಾನ ನಿಲ್ಸ್ಕೊಂಡು ಥಿಯೇಟ್ರಲ್ಲಿ ಉಳಿಸ್ಕೊಂಡು ಎಕ್ಸಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಪ್ರೊಡ್ಯೂಸರ್ ಮುಖಾಲ ಯಾಕಂದ್ರೆ ಇವತ್ತೇನಾದ್ರೂ ಇಂಡಸ್ಟ್ರಿ ಬದುಕಿದೆ ಅಂತ ಆದ್ರೆ ಇದು ಒಂದು ಟೀಮ್ ಅಂತ ಇದ್ದಾಗ ಮಾತ್ರ ಇಂಡಸ್ಟ್ರಿ ಬದುಕೋಕ್ ಸಾಧ್ಯ ಒಬ್ಬರಿಂದ ಇಂಡಸ್ಟ್ರಿ ಅಲ್ಲ ಯಾರು ಹೇಳೋಂಗಿಲ್ಲ ಇಂಥವ್ರು ಇಲ್ಲ ಅಂದ್ರೆ ಸಿನಿಮಾ ಓಡಲ್ಲ ಅಂತ ಬೇಕಾದ್ರೆ ಸಿನ್ಮಾ ದುನಿಯ ವಿಜಿ ಸರ್ ಇವತ್ತು ಡೈರೆಕ್ಷನ್ ಮಾಡಿ ಸಲಗ ಇರ್ಬೋದು ಭೀಮಾ ಇರ್ಬೋದು ಪ್ರೂವ್ ಮಾಡಿ ತೋರಿಸಿದಾರಲ್ಲ ಸೊ ಅದು ಒಂದು ದೊಡ್ಡ ನಿದರ್ಶನ ಇಲ್ಲಿ ಯಾರು ಯಾರಿಗೋಸ್ಕರ ಅಂತ ಇಂಡಸ್ಟ್ರಿನ ಗ್ರಾಂಟೆಡ್ ಆಗ್ತಾ ಹೋಗೋಂಗಿಲ್ಲ ಇಂಡಸ್ಟ್ರಿ ಇವ್ರದ್ದು ಇಂಥ ವರ್ಗದ್ದು ಅಂತೇಳಿ ಒಂದು ಸಿನಿಮಾ ಒಂದು ನಮ್ಮ ಸಿನಿಮಾದ ಒಂದು ಬೆಸ್ಟ್ ಪಾರ್ಟ್ ಏನು ಅಂದರೆ ಯಾವ ಜಾತಿ ಜನಾಂಗ ಯಾವುದು ಇಲ್ಲಿ ವರ್ಗ ಆಗಲ್ಲ ಒಂದೇ ಜಾತಿ ಸಿನಿಮಾ ಜಾತಿ ಅಷ್ಟೆ ಯಾವ ಜಾತಿ ಕಲಾವಿದರ ಜಾತಿ ಯಾವ ಜಾತಿ ನಿರ್ಮಾಪಕರ ಜಾತಿ ಯಾವ ಜಾತಿ ಟೆಕ್ನಿಷಿಯನ್ ಜಾತಿ ಅನ್ನೋದಷ್ಟೇ ಬಹಳ ಖುಷಿ ಆಗ್ತದೆ ಏಕೆಂದ್ರೆ ಅನೇಕ ನಮ್ಮ ಇಲ್ಲೇ ಇದರಲ್ಲ ನಮ್ಮ ಕನಕ್ಪುರ್ ರೋಡ್ ಕಿಂಗ್ ಅಂತಲೇ ಹೇಳ್ಬೋದು ಯಾಕೆಂದ್ರೆ ನಮ್ಮ ಜಮೀನಲ್ಲಿದೆ ಇಲ್ಲಿ ಅಂದರೆ ನಮ್ಮ ಇವರು ಇದಾರಲ್ಲಪ್ಪ ಯೋಗೀಶ್ ಅವರು ಅವ್ರ ತಂದೆಯವ್ರ ಜಾಗ ಇದೆಯಲ್ಲ ಅಲ್ಲಿ ಅಂತಾರೆ ನಮ್ದು ಏನೇ ಜಾಗ ಇರಲಿ ಎತ್ತನೇ ಇರಲಿ ಅಂದರೆ ಒಬ್ಬ ಆರ್ಟಿಸ್ಟ್ ಅಂತ ಆದರೆ ಆರ್ಟಿಸ್ಟ್ಗೆ ಕೊಡುವಂಥ ಗೌರವ ಅದು ಯಾಕೆಂದ್ರೆ ಸರಸ್ವತಿ ಪುತ್ರರು ಅಂತ ಎಲ್ಲರನ್ನೂ ಕರೆಯಲ್ಲ ಅದೇ ರೀತಿ ಕಲಾವಿದರು ಅಂತ ಬಂದಾಗ ಎಲ್ಲರೂ ಗೌರವಿಸ್ತಾರೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಭಾಳ ದೊಡ್ಡ ಜವಾಬ್ದಾರಿ ಏನಿರ್ತದೆ ಈ ಸಿನಿಮಾಕ್ಕೆ ನಮ್ಮ ಸಹಕಾರ ಇರ್ತದೆ ಸಿಟಿ ಲೈಟ್ ಒಳ್ಳೇದಾಗ್ಲಿ ಲೈಟ್ಸ್ ಅಂತ ಏನಕ್ಕೆ ಕಿಟ್ಟಿದ್ದಾರೆ ಗೊತ್ತಿಲ್ಲ ಸಿಗರೇಟಲ್ಲಿ ಲೈಟ್ಸ್ ಕೇಳ್ತಾ ಇದ್ವಿ ಇವಾಗ ಸಿಟಿ ಲೈಟ್ಸ್ ಅಂತ ಇದೆ ಅದೇ ರೀತಿ ನಮ್ಮ ಸರ್ ಇದಾರೆ ಸುರೇಶ್ ಸರ್ ಇದಾರೆ ಎಲ್ ವೈ ರಾಜೇಶ್ ಸರ್ ಮತ್ತೆ ಮೊನ್ನೆ ಅಷ್ಟೇ ಸಿನಿಮಾ ರಿಲೀಸ್ ಆಯಿತು ಅವ್ರ ಸಿನಿಮಾನು ಭಾಳ ಚೆನ್ನಾಗಿ ಓಡಿದೆ ಏನಂದ್ರೆ ಇಲ್ಲಿ ನಮ್ಮಲ್ಲಿ ಕ್ಯಾಟಗರೈಸ್ ಮಾಡ್ಬಿಡ್ತಾರೆ ಡಿಸ್ಕ್ರಿಮಿನೇಷನ್ ಮಾಡ್ಬಿಡ್ತಾರೆ ಇದು ಮಾಸ್ ಸಿನ್ಮಾ ಇದು ಕ್ಲಾಸ್ ಸಿನ್ಮಾ ಅಂತೇಳಿ ಸೊ ಹಂಗಾಗಿ ಅವರು ಮಲ್ಟಿಪ್ಲೆಕ್ಸ್ ಅಲ್ಲಿ ಇರ್ತಾರೆ ಆ ಮಲ್ಟಿಪ್ಲೆಕ್ಸ್ ಇಂದ ಒಂದು ಒಂದಷ್ಟು ಮಾ ಸಿನಿಮಾಗಳು ಬಂದು ಒಂದು ಬಿ ಸಿ ಸೆಂಟರ್ಗಳಿಗೂ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈ ಸಿನಿಮಾ ಮುಖಾಂತರ ಒಂದಷ್ಟು ಜನ ಕಲಾವಿದರು ಒಂದಷ್ಟು ಜನ ನಿರ್ದೇಶಕರು ಒಂದಷ್ಟು ಜನ ಸಿನಿಮಾ ಕೆಲಸ ಮಾಡಿರೋರಿಗೆ ನಿಮ್ಮ ಆಶೀರ್ವಾದ ಆಗಲಿ ಅಂತ ಕೇಳ್ಕೊತೀನಿ ನಮಸ್ಕಾರ ಜೈನ್ ಜಯ